ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಇವತ್ತು ಈ ವಿಡಿಯೋ ಮಾಡೋ ಉದ್ದೇಶ ಇಷ್ಟೇ, ರೇಷ್ಮೆ ಬೆಳೆಗಾರರು ಇನ್ನು ಬೇಸಿಗೆ ಬರ್ತಾ ಇದೆ, ತುಂಬಾ ಕಷ್ಟ ಆಗುತ್ತೆ. ರೋಗಗಳಂದ್ರೆ ರೇಷ್ಮೆಗೆ ಬಹಳಷ್ಟು ರೋಗಗಳು ಬರ್ತದೆ. ಏನೇನು ರೋಗ ಬರ್ತದೆ, ಹಾಲು ಬರೋದು, ಸಪ್ಪೆ ಬರೋದು ಈ ಟೈಮಲ್ಲಿ ಜಾಸ್ತಿ ಆಗುತ್ತೆ. ಇನ್ನೇನು March, April, May, June, July, ಆಗಸ್ಟ್ವರೆಗೂ ಸುಮಾರು ಬೇಸಿಗೆ ಇರುತ್ತೆ. ಸೊ ತುಂಬಾ ಕಷ್ಟ ಆಗುತ್ತೆ ರೈತರಿಗೆ. ಸೊ ಅದೇ ತರ ಈ ಶೆಡ್ಗಳು ನೋಡಿ, ಈ ತರ ನಿಮ್ಮೆಲ್ಲ ಶೆಡ್ಗಳು ಇರುತ್ತಲ್ಲ, ಆ ಟೈಮಲ್ಲಿ ನೀವು ಚಪ್ರಗಳೇನು ಹಾಕೊಂಡಿರಲ್ಲ, ಶೀಟ್ಗಳೇನು ಹಾಕೊಂಡಿರಲ್ಲ. ಸೊ ಹಂಗಿದ್ದವರು ರೇಷ್ಮೆನ ಎಷ್ಟು ಬೆಟರ್ ಆಗಿ ಮೇಯಿಸ್ಬೋದು ಅಂದ್ರೆ, ನೀವು ರೇಷ್ಮೆ ಚಪ್ರ ಇಲ್ದೇನೆ ರೇಷ್ಮೆ ಶೆಡ್ಡಲ್ಲಿ ನೀವು ಏನೇನು ನಾರ್ಮಲ್ ತುಂಬಾ ಕಮ್ಮಿ ಖರ್ಚಲ್ಲಿ ಪ್ಲಾನ್ ಮಾಡ್ಕೊಂಡು ಹೆಂಗ್ ಮೇಯಿಸ್ಬೋದು ಅನ್ನೋದನ್ನ ಒಬ್ರು ನನ್ನ ಫ್ರೆಂಡು ತಿಮ್ಮಣ್ಣ ಅಂತ ನಿರ್ಗಟ್ಟೆ ಅವರು ಇವರು ಮಾಡಿದ್ದಾರೆ. ಸೊ ಇವ್ರನ್ನ ಕೇಳೋಣ ಬನ್ನಿ, ಏನೇನ್ ಮಾಡಿದ್ರಿ, ಹೆಂಗೆ ಹೆಂಗೆ ತುಂಬಾ ಕಮ್ ಕಡಿಮೆ ಖರ್ಚಲ್ಲಿ ಚಪ್ರ ಇಲ್ದೇನೆ ರೇಷ್ಮೆ ಹೆಂಗ್ ಮೇಯಿಸ್ಬೋದು ಅಂತ. ತಿಮ್ಮಣ್ಣರೇ, ಏನೇನ್ ಮಾಡಿದ್ರಿ, ಹೆಂಗ್ ಹೆಂಗ್ ಮಾಡಿದ್ರಿ?
ಏನು ಅಂದ್ರೆ ಈಗ ನಾರ್ ತಂದಿದ್ವಪ್ಪ, ನಾರ್ ತಂದು ಒಂದ್ ಲೋಡ್ ತರ್ಸಿ ಹಾಕೊಂಡಿದ್ವಿ, ಅದೊಂದ್ ಏಳ್ ಎಂಟು ಸಾವಿರ ಖರ್ಚಾಗೈತೆ.
ಹಾ, ಅಂದ್ರೆ ಮೇಲ್ಗಡೆಗೆ ನಾರ್ ಹಾಕಿ ಸೀಟಿ ಮೇಲೆ.
ಹಾ, ನಾರ್ ಹಾಕಿದ್ವಿ, ಮತ್ತೆ ನೀರ್ ಬಿಡ್ತಾರೆ, ಡೇ ಬೈ ಡೇ ನೀರ್ ಬಿಡ್ತಾರೆ, ತುಂಬಾ ಕೋಲ್ಡ್ ಇರುತ್ತೆ.
ಹ್ಮ್ ನಾರ ಹೆಂಗ್ ಹೆಂಗ್ ಹಾಕಿದ್ರಿ ಫಸ್ಟು? ಮೊದ್ಲು ಮೊದ್ಲನೇ ಹಂತಕ್ಕೆ ಅಂದ್ರೆ ಈ ಟಾ
ಮೊದಲನೇ ಹಂತಕ್ಕೆ ಪ್ಲಾಸ್ಟಿಕ್ ಪೇಪರ್ ಚೆನ್ನಾಗಿರೋ ಕ್ವಾಲಿಟಿ ಪೇಪರ್ ತಂದು, ಮಾಮೂಲಿ ಇದು ಅರವತ್ತು ಎಪ್ಪತ್ತು ರೂಪಾಯಿ ಕೆಜಿ ಇದಲ್ಲ, ನೂರ ಹತ್ತು ನೂರ ಇಪ್ಪತ್ತು ನೂರ ಮೂವತ್ತು ರೂಪಾಯಿ ಒಳ್ಳೆ ಕ್ವಾಲಿಟಿ ಪೇಪರ್ ಸಿಗುತ್ತೆ.
ಹಾ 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 ಹ್ಮ್
ತಂದು ಕೆಳಗಡೆ ಹರಡೋದು, ಮೇಲೆ ನಾರ್ ಹಾಕ್ಬಿಟ್ಟು ಚೆನ್ನಾಗಿ ನೀರ್ ಬಿಟ್ರೆ ಒಳ್ಳೆ ಕೋಲ್ಡ್ ಇರುತ್ತೆ ಮನೆ.
ಹ್ಮ್ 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 ನಾರು ಎಷ್ಟು ಇಂಚ್ ಎಷ್ಟು ಇಂಚ್ ನಾರು ಹಾಕಿದ್ರಿ ಮೇಲ್ಗಡೆ?
ಹ್ಮ್ ಬ್ಯಾಸ್ ನಮ್ದು ಒಂದು ಎರಡೂವರೆ ಇಂಚು ಮೂರು ಇಂಚು ಮಂದ ಬಿದ್ದೈತೆ.
ಹ್ಮ್
ನೀರ್ ಬಿಟ್ಟಾಗ ಸ್ವಲ್ಪ ಕಡಿಮೆ ಆಗುತ್ತೆ, ಇನ್ನು ಸ್ವಲ್ಪ ಹೆಚ್ಚಿಗೆ ಹಾಕೊಂಡ್ರೆ ನಡೀತಿದೆ, ಏನ್ ತೊಂದ್ರೆ ಇಲ್ಲ.
ಹ್ಮ್ ಹ್ಮ್
ಹ್ಮ್ ಒಂದ್ ಮೂರ್ ಇಂಚು ಮಂದ ಬಿದ್ದೈತೆ, ಮೂರ್ನಾಲ್ಕು ಇಂಚು ಮಂದ ಬಿದ್ದೈತೆ.
ಹ್ಮ್ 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 ಎಲ್ಲಿ ಸಿಗುತ್ತೆ ನಾರು, ಎಲ್ಲಿಂದ ತಂದ್ರಿ,
ಹ್ಮ್ ಇಲ್ಲೆಲ್ಲ ಮಸ್ಕಲ್ಲಿಂದ ಹೇಳಿದ್ರಪ್ಪ, ಯಾರ ಕಾಂಟ್ಯಾಕ್ಟ್ ನಂಬರ್ ಕೊಟ್ರು, ತಂದ್ವಿ ಹಾಕಿದ್ವಿ.
ಹೆಂಗೆ ಲೋಡ್ ಹೆಂಗ್ ಸಿಗುತ್ತೆ ನಿಮ್ಗೆ?
ಒಂದ್ ಏಳು ಸಾವಿರಕ್ಕ ಒಂದ್ ಏಳು ಸಾವಿರಕ್ಕೆ ತೂಕ ಪಕ್ಕ ಗೊತ್ತಿಲ್ಲ.
ಎಷ್ಟು ತೂಕ ಬರುತ್ತೆ ಅದು ಲೋಡು?
ಅದು ಟ್ಯಾಕ್ಟ್ರಿಲಿ ಸೈಡ್ ಎಲ್ಲ ಇದು ಅಲ್ಲಿ ಇದು ಕಂಬಿ ಇಟ್ಕೊಂಡು ಹೈಟ್ ಆಗಿತ್ತು, ಒಡಿ ಜಾಸ್ತಿ ಇತ್ತು, ತಂದು ಹಾಕವ್ರೆ.
ಹಾ ಹಾ ಹೈಟ್ ಅಂದ್ರೆ ಈಗ ಅಂದ್ರೆ ಟ್ರ್ಯಾಕ್ಟರ್ ಮೇಲೆ ಮೇಲೆ ರ್ಯಾಕ್ ಇಟ್ಬಿಡ್ತಾರಲ್ಲ ಆ ಕಡೆ.
ಹಾ, ರ್ಯಾಕ್ ತರ ಇಟ್ಟು ಇನ್ನು ಹೆಚ್ಚಾಗೈತೆ ನೋಡ್ರಿ ಅಲ್ಲಿ ವರ್ಷ ಇನ್ನ.
ಹಾ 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 ನೋಡಿ ಸ್ನೇಹಿತರಲ್ಲಿ.
ಈ ಶೆಡ್ ಅರವತ್ತು ಇಪ್ಪತ್ನಾಲ್ಕು ಶೆಡ್ಗೆ ಒಂದು ಟ್ಯಾಕ್ಟ್ರಿ ಲೋಡಲ್ಲಿ ಇನ್ನೂ ಒಂದು ಕಾಲ್ ಲೋಡ್ ಹೆಚ್ಚಾಗೈತೆ.
ಹಾ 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 ಹಾ
ಅದನ್ನ ಮತ್ತೆಲ್ಲ ಸ್ವಲ್ಪ ಎಲ್ಲ ನೀರ್ ಬಿಟ್ಟು ಚೆನ್ನಾಗಿ ಪುಗಣ್ತೈತೆ, ಮತ್ತೊಂದ್ಸರಿ ಹಾಕೋಣದಂತ ಲೇಕಿನ ಹೆಚ್ಚಾಗಿರೋದು.
ಹಾ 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 ಹಂಗ್ ಮಾಡಿದ್ರೆ ಮೇಲ್ಗಡೆ ಕೂಲ್ ಆಗಿರುತ್ತೆ.
ಹ್ಮ್ ತುಂಬಾ ಕೋಲ್ಡ್ ಐತೆ, ಏನ್ ತೊಂದ್ರೆ ಇಲ್ಲ.
ಸೊ ಈಗ ನೈಟ್ ಹಿಂಗ್ ಸೈ ಸೈಡಿಗೆ ನೆಟ್ ಕಟ್ಟಿದ್ರಲ್ಲ, ಇದು ಹೆಂಗೆ?
ಚಾಪ್ರ ಇರ್ಲಿಲ್ಲ, ಗೋಡೆ ಕಾಯ್ತು ಅಂತ ಹೇಳಿ ಟೆಂಪ್ರವರಿಗೆ ನೆಟ್ ಹಾಕೊಂಡಿದೀವಿ, ಚೆನ್ನಾಗೈತೆ, ಏನ್ ತೊಂದ್ರೆ ಇಲ್ಲ.
ಹ್ಮ್ ಹ್ಮ್ ಅದೇ ಇದನ್ನ ನೆಟ್ ಎಷ್ಟು ಏನ್ ಕಷ್ಟ ಆಗುತ್ತೆ, ಎಷ್ಟು ಲೆಂತ್ ಬರುತ್ತೆ ಇದು?
ಹತ್ತಡಿ ಅಗಲ ಅದು, ನಮ್ಗೆ ಇನ್ನೂ ಅಗಲ ಬೇಕಂದ್ರೆ ಇನ್ನೂ ಒಂದು ಹನ್ನೆರಡು ಹದಿನಾಲ್ಕು ಅಡಿ ಅಗಲ ಸಿಕ್ಕರು ತರ್ಬೋದು.
ಹ್ಮ್ ಹ್ಮ್
ಇಲ್ಲ ಅಂದ್ರೆ ಒಂದ್ ಐದಾರು ಅಡಿ ಪೀಸ್ ಒಂದು ಜಾಯಿಂಟ್ ಹಾಕೊಂಡು ಹಾಕೊಂಡ್ರು ಏನ್ ಸಮಸ್ಯೆ ಇಲ್ಲ.
ಬನ್ನಿ ಹಂಗೆ ಮುಂದೆ ಹೋಗೋಣ, ಬನ್ನಿ ನೋಡ್ತಾ ಹೋಗೋಣ.
ಹ್ಮ್
ಅಂದ್ರೆ ನೀವು ಇದನ್ನ ಹಾಕೊಂಡ್ರೆ ಒಳಗಡೆ ಈ ಕಡೆ ಅಂದ್ರೆ ಅದೇ ನಾವ್ ಹೇಳ್ತಾ ಇರೋದು, ಇದನ್ನ ಯಾವ್ಯಾವ ದಿಕ್ಕಿಗೆ ಹಾಕಿದ್ರೆ ಯಾವ್ಯಾವ ದಿಕ್ಕಿಗೆ ಹಾಕ್ಬೇಕು ನಾವು ಅನ್ನೋದ್ ಬಗ್ಗೆ.
ಚಪ್ರ ಇಲ್ಲದಕ್ಕೆ ಬೆಟರ್ ಆಪ್ಷನ್ ಬೇಗ. ಅಂದ್ರೆ ಈಗ ಶೆಡ್ಗೆ ದಕ್ಷಿಣ ದಿಕ್ಕು ಮತ್ತೆ ಪಶ್ಚಿಮ.
ಹ್ಮ್ ಅಲ್ಲ, ನಿಮ್ ಶೆಡ್ ಯಾವ್ಯಾವ ದಿಕ್ಕಿಗೆ ಏನೇನಿದೆ? ಇದು ಪೂರ್ವ ಇದೆ ನಿಮ್ಗೆ, ಅಂದ್ರೆ ಬಾಗ್ಲು ಬಂದು ಪೂರ್ವ ಇದೆ, ಹಿಂದೆಗಡೆ ಬಾಗ್ಲು ಪಶ್ಚಿಮ ಇದೆ.
ಹಾ ಹಾ
ನಿಮ್ಗೆ ಬಲಗಡೆಗೆ ದಕ್ಷಿಣ ಬರುತ್ತೆ, ಉತ್ತರಕ್ಕೆ.
ದಕ್ಷಿಣ ಇದು, ಆ ದಕ್ಷಿಣಕ್ಕೆ ಹಾಕಿದೀವಿ ಮತ್ತೆ ಪಶ್ಚಿಮಕ್ಕೆ ಹಾಕಿದೀವಿ.
ಹಾ
ಅವೆರಡು ಮಗ್ಲೇ ಗೋಡೆ ಕಾಯೋದು ಬಿಸಿಲಿಗೆ.
ಹಾ ಹಾ
ಇನ್ನು ಪೂರ್ವದಲ್ಲಿ ಹನ್ನೊಂದು ಗಂಟೆ ಮೇಲೆ ಬಿಸಿಲಿರಲ್ಲ, ಆ ಕಡೆ ನೆರಳು ಬೀಳುತ್ತೆ.
ಹಾ ಹಾ
ಪೂರ್ವಕ್ಕೆ ಪಶ್ಚಿಮಕ್ಕೆ ಮತ್ತೆ ದಕ್ಷಿಣಕ್ಕೆ ಹಾಕೊಂಡ್ರೆ ಸಮಸ್ಯೆ ಇಲ್ಲ.
ಓಕೆ ಓಕೆ
ನಿಮ್ಗೆ ಅನುಕೂಲ ಆದ್ರೆ ಸುತ್ತು ಹಾಕೊಂಡ್ರೆ ಏನ್ ತೊಂದ್ರೆ ಇಲ್ಲ.
ಹಾಂ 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 ಓಕೆ ಓಕೆ ಬೆಳೆ ಚೆನ್ನಾಗಿದೆ ಅಂತೀರಿ.
ಮೇಜರ್ ಇವೆರಡು ಪಕ್ಕ. ಹ್ಮ್ ಚೆನ್ನಾಗೈತೆ ನೋಡ್ರಿ, ಐತೆ ಒಳಗಡೆ.
ಬನ್ನಿ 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 ಹೋಗೋಣ ಬನ್ನಿ, ಬೆಳೆ ತೋರಿಸ್ತೀನಿ ಅಂತ.
ಅಂಗಡಿ ಊರು
ನೋಡಿ ಸ್ನೇಹಿತರೆ, ಈ ಬೇಸಿಗೆಯಲ್ಲೂ ಕೂಡ ಇಷ್ಟು ಒತ್ತಾಗಿ ಗೂಡಾಗಿದೆ, ಚೆನ್ನಾಗಾಗಿದೆ ಗೂಡು. ಯಾವುದೇ ರೀತಿ ರೋಗಗಳಿಲ್ದೇನೆ. ಈ ಬೇಸಿಗೆಯಲ್ಲಿ ಸುಮಾರು ರೋಗ ಅಂದ್ರೆ ಸಪ್ಪೆ ರೋಗ ಆಗ್ಲಿ ಹಾಲು ರೋಗ ಆಗ್ಲಿ ಜಾಸ್ತಿ ಬರುವಂತ ಸಮಯ ಇದು. ಅಂಥದ್ರಲ್ಲೂ ಕೂಡ ಇವ್ರು ಜಸ್ಟ್ ಬರೇ ಒಂದ್ ಎಲ್ಲ ಸೇರಿ ಒಂದು ಹತ್ತು ಸಾವಿರ ಆಗಿರ್ಬೋದಲ್ಲ ನೀವು ಮೇಲ್ಗಡೆ ನಾರು ಹಾಕಿರೋದು ಪ್ಲಸ್ ಸೈಡ್ ನೇಟ್ ಕಟ್ಟಿರೋದು ಒಂದು ಹನ್ನೆರಡು ಸಾವಿರಕ್ಕೆ ತುಂಬಾ ಸಿಂಪಲ್ ಆಗಿ ನೀವು ಬಿಸಿಲನ್ನ ಕಂಟ್ರೋಲ್ ಮಾಡ್ಕೊಂಡು ರೇಷ್ಮೆ ಬೆಳೆನ ತಗೋಬಹುದು.
ಏನಕ್ಕೆ ಎಲ್ಲ ಒಂದು ಹನ್ನೆರಡು ಸಾವಿರ ಆಗಿದೆ.
ನೋಡಿ ನೀವೇ ಬನ್ನಿ, ಹ್ಮ್ ಯಾವುದೇ ರೋಗ ಇಲ್ದಂಗೆ ಆಗಿರೋಂಥದ್ದು.
ಓನ್ಲಿ ಟೂ ಡೇಸ್ಗೆ ರೆಡಿ ಮಾಡ್ಕೊಂಡಿರೋದು ಎಮರ್ಜೆನ್ಸಿಗೆ.
ನೋಡಿ ಇಲ್ಲಿ ಕ್ಯಾಮ್ರಾ ಇಡಿ ನೋಡಿ ಎಷ್ಟು ಚೆನ್ನಾಗಾಗಿದೆ. ಯಾವುದೇ ಕೂ ಯಾವುದೇ ರೀತಿ ಹುಳ ಡ್ಯಾಮೇಜ್ ಇಲ್ಲ, ನೀಟಾಗಿ ಆಗಿದೆ. ಸೊ ನೀವು ಹಿಂಗ್ ಮಾಡ್ಕೊಂಡ್ರೆ ಈ ಬೇಸಿಗೆಲಿ ತುಂಬಾ ಖರ್ಚು, ಚಪ್ರ ಹಾಕಕ್ಕೆ ಆಗ್ಲಿ ಸೈಡಲ್ಲಿ ಶೀಟ್ ಹಾಕತ್ತೀನಿ ಅಂತ ಅಂದ್ರೆ ತುಂಬಾ ಖರ್ಚು ಬರುತ್ತೆ, ಹೆವಿ ಖರ್ಚು ಬರುತ್ತೆ. ನಿಮ್ಗೆ ಐವತ್ತರಿಂದ ಒಂದ್ ಲಕ್ಷ ಬರುತ್ತೆ. ಇದು ಈ ಶೆಡ್ ಬಂದು ಐವತ್ತರಿಂದ ಎಷ್ಟು, ಐವತ್ತು ಇಪ್ಪತ್ತು
ಐವತ್ತೈದು ಇಪ್ಪತ್ತ ನಾಲ್ಕು
ಇಪ್ಪತ್ನಾಲ್ಕು ಇದೆ. ಇದಕ್ಕೆ ಚಪ್ರ ಹಾಕ್ತೀನಿ ನಮ್ಗೆ ಎಕ್ಸಾಕ್ಟ್ ಆಗಿ ಒಂದ್ ಲಕ್ಷ ಖರ್ಚು ಬರುತ್ತೆ ಅಲ್ವಾ? ಒಂದ್ ಲಕ್ಷ ಚಾಲೆ ಇದು ಚಪ್ರ ಅಂದ್ರೆ ಶೀಟ್ ಹಾಕ್ತೀನಿ ಅಂದಾಗ ಸೈಡ್ಸ್ ಚಪ್ರ ಶೀಟ್ ಹಾಕ್ತೀನಿ ಅಂದ್ರೆ ಚಪ್ರ ಹಾಕ್ತೀನಿ ಅಂದ್ರೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ಬರುತ್ತೆ, ಮೂವತ್ನಾಲ್ಕು ಸಾವಿರ ಅಂತ ಬೇಕಾಗುತ್ತೆ.
ಸೈಡ್ ಸೈಡ್ಸ್ ಹ್ಮ್ ಮೂವತ್ನಾಲ್ಕು ಸಾವಿರ ಬೇಕು. ಹ್ಮ್
ಸೊ ಸಿಂಪಲ್ ಆಗಿ ಹನ್ನೆರಡು ಸಾವಿರದಲ್ಲಿ ಅದು ಎರಡೇ ದಿನದಲ್ಲಿ ಆ ಮೇಲ್ಗಡೆ ನಾರ್ ಹಾಕೊಂಡು ಸೈಡಲ್ಲಿ ನೆಟ್ ಬಿಟ್ಕೊಂಡು, ಅಂದ್ರೆ ಈ ದಕ್ಷಿಣ ಕಡೆ ಮತ್ತೆ ಪಶ್ಚಿಮದ ಕಡೆ ನೆಟ್ ಬಿಟ್ಕೊಂಡು ರೇಷ್ಮೆ ಮೇಯಿಸ್ಬೋದು.
ಎರಡೇ ದಿನಕ್ಕೆ. ಹ್ಮ್ ಪಶ್ಚಿಮ.
ಎಷ್ಟು ಚೆನ್ನಾಗಿದೆ ನೋಡಿ ಬೆಳೆ ಇದು.
ಮತ್ತೆ ಇನ್ನೊಂದು ರೈತರಿಗೆ ಏನಂದ್ರೆ ಬೇಸಿಗೆ ಟೈಮಲ್ಲಿ ಸೊಪ್ಪು ತೇವಾಂಶ ಕಾಪಾಡಬೇಕು ಅನ್ನೋದಾದ್ರೆ ನೀವು ಎರಡೆರಡು ಮೇವು ಸೊಪ್ಪು ಕೈ ಕಟ್ ಮಾಡ್ಬೇಕಾದ್ರೆ ಬೆಳಗಿನ ಜಾವ ನಾಲ್ಕೂವರೆ ಐದು ಗಂಟೆಗೆ ಎದ್ದು ಸೊಪ್ಪು ಕಟ್ ಮಾಡೋದು ತುಂಬಾ ಉತ್ತಮ, ತೇವಾಂಶ ಚೆನ್ನಾಗಿರುತ್ತೆ.
ಬನ್ನಿ. ಹ್ಮ್ ಹ್ಮ್ ಹ್ಮ್
ಮಧ್ಯಾಹ್ನ ಟೈಮು ಹೆವಿ ಬಿಸಿ ಇರುತ್ತೆ, ಅವಾಗ ಸೊಪ್ಪು ಕಟ್ ಮಾಡಬೇಡ್ರಿ.
ಹ್ಮ್
ಎರಡು ಮೇವುಗೂ ಆದಷ್ಟು ಬೇಗ ನಿಮ್ಮ ಲೇಬರ್ ಎಲ್ಲ ನಿಮ್ಮ ಹಿಡಿತದಲ್ಲಿದ್ರೆ ಬೆಳಗಿನ ಜಾವ ನಾಲ್ಕೂವರೆ ಐದು ಗಂಟೆಗೆ ಎದ್ದು ಎರಡು ಮೇವು ಸೊಪ್ಪು ಕಟ್ ಮಾಡೋದ್ರಿಂದ ತುಂಬಾ ಬೆನಿಫಿಟ್ ಇದೆ.
ಹ್ಮ್
ಆದಷ್ಟು ಅದನ್ನ ಪ್ರಯತ್ನ ಪಡ್ರಿ. ಬೇಸಿಗೆ ತೇವಾಂಶ ಚೆನ್ನಾಗಿರುತ್ತೆ ಸೊಪ್ಪಲ್ಲಿ.
ಅಂದ್ರೆ ಈಗ ಎಷ್ಟು ಗಂಟೆ, ಬೆಳಗ್ಗೆ ಎಂಟು ಗಂಟೆ ಒಳಗೆ ಕಟ್ ಮಾಡಿ ಸೊಪ್ಪು ಕಟ್ ಸೊಪ್ಪು ಹಾಕಿರ್ಬೇಕು.
ಎಂಟೆಂಟುವರೆ ಒಳಗೆ ಕಟ್ ಮಾಡ್ಬಿಟ್ಟು ಅಂದ್ರೆ ನೀವು ಆ ಬೇಗ ಅಂದ್ರೆ ಒಂದು ಫಸ್ಟ್ ಕಟ್ ಮಾಡಿರೋದು ಒಂದ್ ಮೇವಿಗೆ ಸಪ್ರೇಟ್ ಇಟ್ಕೊಳ್ರಿ, ಮತ್ತೆ ಇನ್ನೊಂದ್ ಮೇವಿಗೆ ಸ್ವಲ್ಪ ಆಲೆ ಒಂದು ಏಳುವರೆ ಮೇಲ್ ಕಟ್ ಮಾಡಿದ್ನ ತಂದು ಫಸ್ಟ್ ಮೇವಿಗೆ ಹಾಕ್ರಿ. ಐದು ಗಂಟೆ ಕಟ್ ಮಾಡಿರೋದನ್ನ ಸಂಜೆ ಮೇವಿಗೆ ಗೋಣಿ ತಾಟುಗಳನ್ನ ತಂದ್ಬಿಟ್ಟು ಆ, ನೆನೆಕೊಂಡು ಅದು ಕೋಲ್ಡ್ ಹಂಗೆ ಇರುತ್ತೆ ಇಟ್ಕೊಂಡ್ರೆ ಬೆಟರ್ ಅಂತ ನನ್ನ ಅನಿಸಿಕೆ.
ಹ್ಮ್ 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 ಅಂದ್ರೆ ಬೆಳಿಗ್ಗೆ ಐದು ಗಂಟೆ ಫಸ್ಟ್ ಕಟ್ ಮಾಡಿದ್ದು ಸ್ಟಾಕ್ ಇಡಬಹುದು ನೀವು ಸಾಯಂಕಾಲಕ್ಕೆ.
ಹ್ಮ್ ಫಸ್ಟ್ ಕಟ್ ಮಾಡಿ ಸಂಜೆ ಮೇವಿಗೆ
ಹಾ, ನೀವು ಆರು ಗಂಟೆ ಮೇಲೆ ಕಟ್ ಮಾಡಿದ್ದನ್ನ ಫಸ್ಟ್ ಅವಾಗ್ಲೇ ಹಾಕ್ಬಿಟ್ಟು.
ಆ ಕಟ್ ಮಾಡಿದ್ದು ಅವತ್ತೊಂದು ಹಾಕ್ಬಿಡೋದು ಎರಡು ಮೇವಿಗೆ. ಆ ಆದಷ್ಟು ಸಾಯಂಕಾಲ ಬೇಸಿಗೆಯಲ್ಲಿ ಸಾಯಂಕಾಲ ಸೊಪ್ಪು ಕಟ್ ಮಾಡೋದನ್ನ ಅಭ್ಯಾಸ ತಪ್ಪಿಸ್ಕೊಳ್ರಿ.
ಹಾಂ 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 ಹಾಂ
ಅದು ಈ ಬೇಸಿಗೆಗೆ ಮಾತ್ರ. ಹಾ ಅದು ಉತ್ತಮ ಅಂತ ನಮ್ಮ ಅನುಭವ.
ಹಾಂ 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 ಇನ್ ಕೇಸ್ ನಾವೇನಾದ್ರೂ ಇಲ್ಲಪ್ಪ ಒಂಬತ್ತು ಗಂಟೆಗೆ ಹತ್ತು ಗಂಟೆಗೆ ಸೊಪ್ಪು ಕಟ್ ಮಾಡಿ ಹಾಕ್ತೀನಿ ಅಂದ್ರೆ ಏನಾಗ್ಬೋದು ಬೆಳೆಗಳು?
ಸೊಪ್ಪಲ್ಲಿ ಬಿಸಿಲು ರೈಸ್ ಆಗುತ್ತೆ, ಸೊಪ್ಪಲ್ಲಿ ತೇವಾಂಶ ಇರಲ್ಲ, ಸಪ್ಪೆ ಬರೋ ಚಾನ್ಸ್ ಇರುತ್ತೆ, ಹುಳ ಸೈಜ್ ಬರಲ್ಲ, ಇಳುವರಿ ಬರಲ್ಲ, ಇವೆಲ್ಲ ನಾನಾ ಕಾರಣಗಳಿದಾವ.
ಹ್ಮ್ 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 ಈ ಮೆಡಿಸಿನ್ ಏನೇನು ಹಾಕ್ಬೋದು ಅಂತ ಹೇಳ್ತೀರಿ ಬೇಸಿಗೆಲಿ?
ಹ್ಮ್ ವಿಜೇತ ಪೋರ್ಟು ಸುಣ್ಣ ಅಂತ ನಾವು ಮಾಡ್ತಾ ಇದೀವಿ, ತುಂಬಾ ಚೆನ್ನಾಗಿದೆ ರಿಸಲ್ಟ್. ಎಂಟರಿಂದ ಹತ್ತು ವರ್ಷ.
ಹ್ಮ್
ಟೋಟಲಿ ಹೇಳ್ಬೇಕಂದ್ರೆ ನಮ್ದು ಒಂದೇ ಕ್ರಾಪೇ ಫೇಲ್ ಆಗಿರೋದು, ಅಂದ್ರೆ ಟೂ ಒಂದೂವರೆ ವರ್ಷದಿಂದ ಹೆವಿ ಟೆಂಪರೇಚರ್ ಬಿಸಿಲಿಗೆ ಒಂದ್ ಬೆಳೆ ಹೋಯ್ತು ಬಿಟ್ರೆ ಇಡೀ ನಮ್ಮ ಎಂಟತ್ತು ವರ್ಷದಲ್ಲಿ ಒಂದ್ ಬೆಳೆ ಕ್ರಾಪ್ ನಮ್ಮ ಫೇಲ್ ಆಗಿರೋ ಒಂದ್ ಬೆಳೆನೂ ಇಲ್ಲ.
ಅಂದ್ರೆ ಯಾವ ನೀಟಾಗಿ ಮೆಡಿಸಿನ್ ಯಾವ್ದಾದ್ರು ವಿಜೇತ
ವಿಜೇತ ಪೋರ್ಟ್ ಸುಣ್ಣ ಮಾತ್ರ ಯೂಸ್ ಮಾಡ್ತೀವಿ. ಮತ್ತೆ ಅಂದ್ರೆ ಆ, ನಾವು ರೈತರು ಆದಷ್ಟು ಹೇಳ್ಬೇಕಂತ ಅಂದ್ರೆ ರೋಗ ಬರೋದ್ಕಿನ್ನ ಬಂದ ಮೇಲೆ ಕೇರ್ ತಗೊಳೋದ್ಕಿನ್ನ ಬದ್ಲು ಬರೋದ್ಕಿನ್ನ ಮುಂಚೆನೆ ನಾವ್ ಏನ್ ಮೇಂಟೆನೆನ್ಸ್ ಪಕ್ಕಾ ಮಾಡಿದ್ರೆ ಯಾವುದೇ ಕಾರಣಕ್ಕೂ ರೋಗ ಬರಲ್ಲ ಅಂತ ನಮ್ಮ ಅನುಭವ.
ಹ್ಮ್ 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 ಹ್ಮ್
ಹ್ಮ್ ಈಗ ಅವ್ರ ಮರಿ ಕೊಟ್ಟಾದ್ಮೇಲೆ ಆ, ಮೂರನೇ ಜರ್ಕ್ ಹೋಗೋ ಹೊತ್ತಿಗೆ ಎರಡ್ ಟೈಮ್ ತಪ್ಪಿ ಮೂರ್ ಟೈಮ್ ವಿಜೇತ ಪೌಡರ್ ಸುಣ್ಣ, ಮತ್ತೆ ಮೂರ್ ಎದ್ಮೇಲೆ ನಾಲ್ಕಕ್ಕೆ ಹೋಗೋ ಹೊತ್ತಿಗೆ ಒಂದ್ ಮೂರ್ ಸಲ ಅಷ್ಟ್ ಮಾಡ್ಕೊಂಡು ಪಕ್ಕಾ ಮೇಂಟೆನೆನ್ಸ್ ಮಾಡಿದ್ದೆ ಆದ್ರೆ ನಾಲ್ಕನೇ ಜೋರ ಎದ್ಮೇಲೆ ಸುಮ್ನೆ ಒಂದ್ ಎರಡ್ ಮೂರ್ ಸಲ ತನ್ನ ಲೈಟ್ ಆಗಿ ಮಾಡಿದ್ರು ಬೆಳೆ ಪಕ್ಕ ಆಗುತ್ತೆ.
ಹ್ಮ್ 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 ಹ್ಮ್.
ಹಾ.
ಓಕೆ ಓಕೆ
ಚಿಕ್ಕ ಹುಳಿಗೆ ಶೂಟು ಬೆಡ್ ಕಡಿಮೆ ಇರುತ್ತೆ, ನಿಮ್ಗೆ ಹಾಕಕ್ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್
ದೊಡ್ಡ ಹುಳಿನಲ್ಲಿ ಒಂದ್ ಎರಡ್ ಸಲ ಕಡಿಮೆ ಹಾಕಿದ್ರು ಸಮಸ್ಯೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹಾ, ಚಿಕ್ಕ ಹುಳಿನಲ್ಲಿ ಪಕ್ಕಾ ಮೇಂಟೆನೆನ್ಸ್ ಮಾಡಿದ್ರೆ ನಿಮ್ಗೆ ತುಂಬಾ ಅನುಕೂಲ, ಈಸಿ ಆಗುತ್ತೆ.
ಹ್ಮ್. ಓಕೆ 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 ಒಟ್ಟು ಚಿಕ್ಕ ಹುಳಿನಿಂದಲೇ ನೀವು ಮೇಂಟೆನೆನ್ಸ್ ಎಷ್ಟು ಮೇಂಟೆನೆನ್ಸ್ ಮಾಡ್ತೀರಾ?
ಪಕ್ಕಾ ಮೇಂಟೆನೆನ್ಸ್ ಮಾಡಿದ್ರೆ ನಾಲ್ಕನೇ ಜ್ವರದವರೆಗೂ ಒಂದು ರೇಷ್ಮೆ ಹುಳಿ ಯಾವುದೇ ಒಂದು ರೋಗಾಣು ಅಟ್ಯಾಕ್ ಆದ್ಮೇಲೆ ಅದು ವೃದ್ಧಿಯಾಗಿ ನಮ್ ಕಣ್ಣಿಗೆ ಕಾಣಕ್ ಹತ್ತರಿಂದ ಹನ್ನೆರಡು ದಿವಸ ಬೇಕು.
ಹ್ಮ್. ಹ್ಮ್ ಹ್ಮ್
ನಾವು ಸ್ಟಾರ್ಟಿಂಗ್ ಇದ್ದಲ್ಲೂ ಪಕ್ಕಾ ಮೇಂಟೆನೆನ್ಸ್ ಮಾಡಿದ್ರೆ ರೋಗನೇ ಇರಲ್ಲ ರೇಷ್ಮೆ ಹುಳಿ ಯಾವುದೇ ಕಾರಣಕ್ಕೂ.
ಹ್ಮ್ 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 ಓಕೆ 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 ಇನ್ನೇನು ಮಾಡ್ಬೋದು ಇಲ್ಲಿ ರೇಷ್ಮೆ ಬೆಳೆಗಾರ ಈ ಬೇಸಿಗೆಗೆ?
ಇದು ನಮ್ಮ ಅನುಭವ. ಈ ಬೇಸಿಗೆಗೆ ಅಷ್ಟೇ, ಇನ್ನೇನು ಹೇಳಿದ್ವಲ್ಲ, ಸೊಪ್ಪಿಂದು ನಾಲ್ಕೂವರೆ ಐದು ಗಂಟೆಗೆ ಎದ್ದು ಕಟ್ ಮಾಡೋದು ಅದು ಬೆಟರ್ ಅನ್ಸುತ್ತೆ.
ಹ್ಮ್
ಮತ್ತೆ ಸಂಜೆ ಟೈಮು ಬೇಸಿಗೆಯಲ್ಲಿ ಸ್ವಲ್ಪ ಅಂದ್ರೆ ಇವಾಗ ಬೇಸಿಗೆ ಮಳೆ ಬಿದ್ಮೇಲೆ ಮುಗ್ಗಮ್ಮ ಕಾಯುತ್ತೆ.
ಹ್ಮ್. ಹ್ಮ್ ಹ್ಮ್
ಒಂದೊಂದು ಟೈಮು ಹುಳ ಸಪ್ಪೆ ಆಗೋದು ಬರ್ನಾಗೋದು ಆಗ್ತಾ ಇರುತ್ತೆ. ಅವಾಗ ಏನ್ ಮಾಡ್ಬೇಕು ಅಂತಂದ್ರೆ ಸಂಜೆ ಟೈಮು ಅತಿ ದಪ್ಪವಾಗಿ ಮೇವು ಕೊಡಬಾರದು.
ಹ್ಮ್ ಹ್ಮ್
ಕೊಟ್ಟರು ಸಮೇತನು ಸ್ವಲ್ಪ ಫಸ್ಟ್ ತೆಳುವಾಗಿ ಕೊಟ್ಟು ಆಮೇಲೆ ಒಂದ್ ಹತ್ತು ಒಂಬತ್ತು ಗಂಟೆ ಮೇಲೆ ಊಟ ಮಾಡಿ ನಿಮ್ದೆಲ್ಲ ಆದ್ಮೇಲೆ ಮತ್ತೊಂದ್ಸರಿ ತೆಳುವಾಗಿ ಕೊಡೋದು ಬೆಟ್ರು.
ಹ್ಮ್. ಹ್ಮ್ ಎರಡ್ ಸರಿ
ಮುಗ್ಗಮ್ಮ ಟೈಮಲ್ಲಿ ಮುಗ್ಗಮ್ಮ, ಈ ಮಳೆ ಬಿದ್ದು ಮುಗ್ಗಮ್ಮ ಆಗುತ್ತಲ್ವ ಅವಾಗ ಸಂಜೆ ಟೈಮ್ ಅತಿಯಾಗಿ ದಪ್ಪವಾಗಿ ಸ್ವಲ್ಪ ಕೊಡಬಾರದು.
ಹ್ಮ್ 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 ಅಂದ್ರೆ ಈಗ ಈ ಬೇಸಿಗೆಲಿ ಏನ್ ಮಾಡ್ತಾರೆ, ಬಂದ್ ಮಾಡ್ತಾರೆ ಕಿಟಕಿಗಳು, ಬಿಸಿ ಗಾಳಿ ಒಳಗ್ ಬರ್ತೈತೆ ಅಂತ.
ಹ್ಮ್
ಸೊ ಇದು ಬಂದ್ ಮಾಡೋದು ಉತ್ತಮನ ಇಲ್ವಾ, ಮಾಡ್ಬೇಕಾ ಮಾಡಬಾರ್ದ?
ಅಂದ್ರೆ ಈಗ ಮಾರ್ಚಿವರೆಗೂ ಓಕೆ ಅಂತ ತೊಂದ್ರೆ ಇಲ್ಲ. ಮಾರ್ಚಿ ಆದ್ಮೇಲೆ ಬಿಸಿ ಗಾಳಿ ತುಂಬಾ ಬರ್ತಾ ಇರುತ್ತೆ ಒಳಗಡೆ.
ಹ್ಮ್.
ಕಿಟಕಿಗಳಿಗೆ ಗೋಣಿ ತಾಟ ಹಾಕೊಂಡು ಅದಕ್ಕೇನಾದ್ರು ಮೇಲೆ ಒಂದ್ ಡ್ರಮ್ ಕುಂಡ್ರಿಸ್ಕೊಂಡು ಒಂದು ಇನ್ಲೈನ್ ಡ್ರಿಪ್ ಏನಾದ್ರು ರೆಡಿ ಮಾಡ್ಬಿಟ್ಟು ಆ ಗೋಣಿ ತಾಟಿಗೆ ಯಾವಾಗ್ಲೂ ನೀರ್ ಜಿನಕ್ ಕಣಂಗ್ ಮಾಡ್ಕೊಂಡ್ರೆ ಉತ್ತಮ.
ಹ್ಮ್. ಹ್ಮ್.
ಅಂದ್ರೆ ಬಿಸಿ ಗಾಳಿ ಬಂದಾಗ ಗೋಣಿ ತಾಟ್ ನೆನ್ಕೊಂಡಿದ್ರೆ ಅದ್ರಲ್ಲಿ ಬಂದು ಕೋಲ್ಡ್ ಆಗಿ ಗಾಳಿ ಮತ್ತೆ ಒಳಗಡೆ ಬರುತ್ತೆ.
ಹ್ಮ್. ಹ್ಮ್ ಹ್ಮ್
ಸ್ವಲ್ಪ ರಿಸ್ಕ್ ಆಗುತ್ತೆ. ಬೆಳೆ ಬೆಳಿಬೇಕಂದ್ರೆ ರೈತರು ರಿಸ್ಕ್ ತಾಂಬ್ಲೇಬೇಕು.
ಹ್ಮ್ ಹ್ಮ್
ಹಾ ಮಾಡ್ಕೋಬಹುದು, ಏನ್ ತೊಂದ್ರೆ ಇಲ್ಲ.
ಹ್ಮ್ ಹ್ಮ್
ತೆಳುವಾದ ಗೋಣಿ ತಾಟ ಹಾಕ್ಬಿಟ್ಟು ಮೇಲೆ ಒಂದು ನೀರಿನ ಟ್ಯಾಂಕರ್ ಕುಂಡ್ರಿಸಿ ಇನ್ಲೈನ್ ಡ್ರಿಪ್ಪರ್ ಇಲ್ಲ ಅಂದ್ರೆ ಮಾಮೂಲಿ ತಂದ್ಬಿಟ್ಟು ನಾವೇನೆ ಅದು ಗೋಣಿ ತಾಟ ಎಲ್ಲೆಲ್ಲಿ ಬರುತ್ತೋ ಅಲ್ಲಿ ಸ್ವಲ್ಪ ಹೋಲ್ ಮಾಡ್ಕೊಂಡು ಗೋಣಿ ತಾಟ ಯಾವಾಗ್ಲೂ ಜಿನ್ಕಂಡ್ ನೆನ್ಕೊಂಡಿದ್ರೆ ಬೆಟ್ರು ಅಂತ ನಮ್ಮ ಅನುಭವ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಬನ್ನಿ, ಮೇಲ್ಗಡೆ ನಾರ್ ಹಾಕಿದ್ರ ಅಲ್ಲಿ ಹೋಗ್ಬಿಡೋಣ. ನಾರ್ ನಾರ್ ಹೆಂಗ್ ಹಾಕಿದ್ರಿ ಅಂತ ತೋರಿಸ್ತೀವಿ ನಾವು. ನಾರ್ನ ಯಾವ ರೀತಿ ಹಾಕ್ಬೇಕು. ಅಲ್ಲೇ ನಿಂತ್ಕ.
ನೋಡಿ ಸ್ನೇಹಿತರೆ, ಮೇಲ್ಗಡೆ ತೆಂಗಿನ ನಾರು ಹಾಕಿದ್ದಾರೆ. ಹೇಗೆ ಹಾಕಿದ್ದಾರೆ, ಅದನ್ನು ಹೇಗೆ ಮಾಡಬೇಕು ಅನ್ನೋದನ್ನು ನಿಮ್ಗೆ ಹೇಳ್ಕೊಡ್ತಾ ಹೋಗ್ತೀವಿ. ಬನ್ನಿ ಮೇಲೆ ಹೋಗೋಣ ಈಗ. ಹುಷಾರಾಗಿ ಬರ್ರಿ, ಹುಷಾರಾಗಿ ಬಾ. ಬರೋಕ್ಕಾಗತ್ತೆ, ಬರತ್ತಾ? ಬಾ. ಹಾಗೆ ಸೀದಾ ಕ್ಯಾಮ್ರಾ ಮೇಲೆ ಬರಲಿ. ನೋಡಿ ಸ್ನೇಹಿತರೆ, ಇಲ್ಲಿ ತೋರಿಸು. ತೆಂಗಿನ ನಾರು ಹಾಕಿದ್ದಾರೆ, ಹೇಗೆ ಹಾಕಿದ್ದಾರೆ ಅನ್ನೋದನ್ನ ನೋಡಿ. ತೆಗಿಯೋಣ ನಾರು ಹೆಂಗೆ ಹಾಕಿದ್ರಿ, ಏನು ಮಾಡಿದ್ರಿ, ಎಷ್ಟು ಹೈಟ್ ಹಾಕಿದ್ರಿ?
ಐತೆ ಒಂದು ಮೂರ್ನಾಲ್ಕು ಇಂಚಿ ಮಂದ ಐತೆ ನೋಡು.
ಹಾಂ
ನೀರು ಬಿಟ್ಟು ಮೂರು ದಿವಸ ಆಗಿದೆ, ಒಳಗಡೆ ತೇವಾಂಶ ಹೆಂಗಿದೆ.
ಹ್ಞೂ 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 ಹ್ಞೂ
ನೆನ್ನೆ ಬಿಡ್ಬೇಕಾಯ್ತು, ಅಲ್ಲೇ ಹಣ್ಣುಳ ಶಾಂಪಲ್ ಎಲ್ಲ ಬಂದು ಅಲ್ಲಿ ಗೂಡು ಆಗ್ತಾಯಿಲ್ಲ, ಹಾಕಿಲ್ಲ.
ಹ್ಞೂ
ತ್ರೀ ಡೇಸ್ ಆಗಿದೆ ನೀರು ಬಿಟ್ಟು, ಆದರೂ ತೇವಾಂಶ ಒಳಗಡೆ ಹೆಂಗಿದೆ ನೋಡಿ, ಫುಲ್ಲು ಕೋಲ್ಡ್ ಇದೆ, ಕೈ ಇಟ್ರು ಇಂಥ ಬಿಸಿಲಲ್ಲೂ.
ಹ್ಞೂ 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 ಈ ಥರ ಟಾರ್ಪಲ್ ಹಾಕ್ಬಿಟ್ಟು ಇದ್ರ ಮೇಲೆ ಸುಮಾರು ಒಂದು ಅರ್ಧ ಅಡಿ ಹತ್ತತ್ರ ನಾರೇ ಇದೆ, ತೆಂಗಿನ ನಾರೇ ಇದೆ.
ಹ್ಞೂ ಹಾಂ ಕೆಳಗಡೆ ಒಂದು ಪೇಪರ್ ಹಾಕಿದ್ದೀನಿ ನೋಡಿ. ಹಾಂ ಹಾಂ ಮೂರ್ನಾಲ್ಕು ಇಂಚು ಮಂದ ಇದೆ. ಇನ್ನು ಚೆನ್ನಾಗಿ ನೀರು ಹಾಕಿದ್ರೆ ಸ್ವಲ್ಪ ಇದು ಕುಕ್ಕಾಣುತ್ತೆ.
ಹ್ಞೂ ಹ್ಞೂ
ಇನ್ನು ಮೊನ್ನೆ ಹೊಸ್ದಾಗಿ ಹಾಕಿರೋದಲ್ವಾ, ಸ್ವಲ್ಪ ಉಪ್ರಿ ಕಾಣುತ್ತೆ.
ಹ್ಞೂ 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 ಹ್ಞೂ
ಇನ್ನು ಎರಡು ಮೂರು ಸಲ ನೀರು ಬಿಟ್ಟರೆ ಇನ್ನೂ ಕುಗ್ಕಾಣುತ್ತೆ. ಅಲ್ಲಿ ಒಂದು ಮೂರು ನಾಲ್ಕು ಟೈಮ್ ಬಿಟ್ಟವು ನೀರು.
ಹ್ಞೂ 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 ಹ್ಞೂ
ಮತ್ತು ಇನ್ನೊಂದು ಏನಂದರೆ, ಈ ಸುಂಟ್ರ ಗಾಳಿ ಬಂಟ್ರ ಗಾಳಿ ಬಂದಾಗ ಎತ್ತಂಥ ಚಾನ್ಸ್ ಇರುತ್ತೆ.
ಹ್ಞೂ ಹ್ಞೂ
ಈ ಥರ ಒಂದೊಂದು ಗರಿನ ಇಟ್ಕೊಂಡು ಮೇಲೆ ಸ್ವಲ್ಪ ದೆಬ್ಬೆ ಪಬ್ಬೆ ಒಂದು ಮೂರು ನಾಲ್ಕು ಹತ್ರ ಇದೆ, ಈ ಥರ ಗರಿ ಹಾಕೊಂಡ್ರೆ ತೊಂದರೆ ಇಲ್ಲ.
ಓಕೆ, ಈಗ ಗರಿ ಹಾಕೋದು ಉದ್ದೇಶ?
ಹಾಕ್ಬಿಟ್ಟು ಇದ್ರ ಮೇಲೆ ಒಂದೊಂದು ಆರ ಬ್ಲಾಕ್ ಏನಾರು ಇಟ್ಕೊಳ್ರಿ ಎಲ್ಲ ಒಂದೊಂದು.
ಹಾಂ
ಈ ಸುಂಟ್ರ ಗಾಳಿ ಪಂಡ್ರಿ ಎತ್ತ ಎತ್ತಂಥ ಚಾನ್ಸಸ್ ಬರ್ಬೋದು.
ಹಾಂ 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 Okay okay okay.
Safety wise ಮಾಡ್ಕೋಬೇಕು ಅಷ್ಟೇ. ಈ ಥರ ಗರಿ ಹಾಕೋರ್ ಮೇಲೆ ಮತ್ತೆ ನಾರು ಎದ್ದಬಾರ್ದು, ಎದ್ದಿ ಕಡೆಗೆ ಬರಬಾರ್ದು ಅಂತೇಳಿ. ಇನ್ನು ಇದ್ರ ಮೇಲೆ ಇನ್ನೂ ಸ್ವಲ್ಪ ಆಲ ಬ್ಲಾಕ್ ಇಡಬೇಕು, ನಾವಿನ್ನೂ ಇಟ್ಟಿಲ್ಲ.
ಹ್ಞೂ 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 ಹ್ಞೂ
ಮೊನ್ನೆ ರೀಸೆಂಟಾಗಿ ಮಾಡಿದ್ದಲ್ವ, ಒನ್ ವೀಕ್ ಆಯಿತು.
ಹ್ಞೂ
ಬೆಳೆ ಬೇರೆ ಇತ್ತಲ್ಲ, ರಿಸ್ಕ್ ಆಯಿತು, ಮಾಡಲಿ, ಈಗ ನೆಕ್ಸ್ಟ್ ಮಾಡ್ಕೋಬೇಕು.
ನೀರೆಲ್ಲ ಏನರಲ್ಲಿ ಹಾಕ್ತೀರಿ? ಪೈಪೆಲ್ಲ ಇದನ್ನ ಹಾಕೋಬೋದಲ್ಲ, ಸಿಂಪಿಲರ್ ಥರದ್ದು ಹಾಕಿಲ್ವಲ್ಲ?
ಸ್ಪ್ರಿಂಕ್ಲರ್ ಮಾಡ್ಬೋದು ಬೆಟ್ರು. ಏನು ನಾವಿನ್ನು ಮೊನ್ನೆ ಮಾಡಿದ್ದಲ್ವಾ, ಓಟು ಬೇರೆ ಕೆಲಸ ಇತ್ತು, ರಿಸ್ಕ್ ಇತ್ತು, ಮಾಡಿಲ್ಲ. ಈಗ ನೆಕ್ಸ್ಟ್ ಕ್ರಾಫಿಗೆ ಮಾಡ್ತೀವಿ.
ಹ್ಞೂ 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 ಹಿಂಗೆ ಮಾಡೋದ್ರಿಂದ ಒಂದಷ್ಟು ಬೆಳೆನ ನೀವು ಸಕ್ಸಸ್ ಅವ್ರು ಸಕ್ಸಸ್ ಮಾಡ್ಕೋಬೋದು.
ಹ್ಞೂ ಕೋಲ್ಡ್ ಇರುತ್ತೆ ಮನೆ, ಕೋಲ್ಡ್ ಚೆನ್ನಾಗಿರುತ್ತೆ.
ಹ್ಞೂ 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 ಓಕೆ ಓಕೆ.
ಇಲ್ಲಿ ನೋಡು, ಸುತ್ತೂರಲ್ಲಿ ಒಂದು ಮರ ಗಿಡ ಏನಿಲ್ಲ, ಎಗ್ದಿನ ಫುಲ್ಲು ಬಿಸಿಲು.
ಹಾಂ ಹಾಂ ಹಾಂ
ಹ್ಞೂ ಇಂಥದ್ರಲ್ಲೂ ಟಾಪ್ ಆ್ಯಂಡ್ ಟಾಪ್ ಬೆಳೆ ಆಗಿದೆ.
ಹ್ಞೂ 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 ಹ್ಞೂ.
ಹ್ಞೂ.